ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಹುಡುಗಿಯನ್ನ ಚುಡಾಯಿಸುತ್ತಿದ್ದ ಎಂದು ಆರೋಪಿಸಿ ಯುವಕನ ಮೇಲೆ ಹಿಗ್ಗಾಮುಗ್ಗಾ ಕಬ್ಬಿಣದ ರಾಡಿನಿಂದ ಹಲ್ಲೆ ಮಾಡಿದ ಘಟನೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿ ನಡೆದಿದೆ. ಕಳೆದ ಭಾನುವಾರ ಸೆಪ್ಟೆಂಬರ್ 7ರಂದು ಮಧ್ಯಾಹ್ನ 3 ಗಂಟೆಗೆ ನಮ್ಮ ಮನೆಯ ಹುಡುಗಿಗೆ ನೀನು ಚುಡಾಯಿಸುತ್ತಿದ್ದೀಯಾ ಎಂದು ದೂರವಾಣಿ ಕರೆ ಮಾಡಿ ನಗರದ ಬಿಎಲ್ಡಿಇ ಕಾಲೇಜಿನ ಹಿಂಬದಿಯಲ್ಲಿ ಕರೆಸಿ ಮನಸ್ಸು ಹೆಚ್ಚಿ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಎಂದು ಆರೋಪವನ್ನ ಮಾಡಲಾಗಿದೆ. ಥಳಿಸಿಕೊಂಡ ವ್ಯಕ್ತಿ ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದ ಶಂಭು ಪುಂಡಲಿಕ್ ಕೋರಿ ಎಂದು ತಿಳಿದುಬಂದಿದೆ. ವ್ಯಕ್ತಿಯ ಮೇಲೆ ಹಲ್ಲೆ ಮಾಡುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಹೊಡೆಯುವಾಗ ವ್ಯಕ್ತಿಯು ನನ್ನ ತಪ್ಪಿಲ್ಲ, ನಾನು ಅಂತ ಕೆಲಸ ಮಾಡಿಲ್ಲ ಎಂದು ಪರಿಪರಿಯಾಗಿ ಬೇಡಿಕೊಂಡರೂ ಕಬ್ಬಿಣದ ರಾಡಿನಿಂದ ಹೊಡೆದಿದ್ದಾರೆ ಎಂದು ತಿಳಿದುಬಂದಿದೆ. ನನ್ನ ಮೇಲೆ ಹಲ್ಲೆ ಮಾಡಿದ ವ್ಯಕ್ತಿಗಳು ಕಂಕನವಾಡಿ ಗ್ರಾಮದ ನರಸಿಂಹ ಅತ್ಯಪ್ಪನವರ್, ಈಶ್ವರ ಅತ್ಯಪ್ಪನವರ್, ಅಲ್ಲಪ್ಪ ಅತ್ಯಪ್ಪನವರ್, ಬಸು ಅತ್ಯಪ್ಪನವರ್ ಹಾಗೂ ಶ್ರೀಶೈಲ್ ಅತ್ಯಪ್ಪನವರ್ ಎಂದು ಹಲ್ಲೆಗೊಳಗಾದ ವ್ಯಕ್ತಿ ಆರೋಪಿಸಿದ್ದಾನೆ. ಹಲ್ಲೆಗೊಳಗಾದ ವ್ಯಕ್ತಿ ಜಮಖಂಡಿ ನಗರ ಪೊಲೀಸ್ ಠಾಣೆಯಲ್ಲಿ ಹಲ್ಲೆ ಮಾಡಿದವರ ವಿರುದ್ಧ ಪ್ರಕರಣವನ್ನ ದಾಖಲಿಸಿದ್ದಾನೆ. ವರದಿ ಶಿವಲಿಂಗ ಕುಂಬಾರ್, ಜಮಖಂಡಿ, ವಿವ ನ್ಯೂಸ್ ಕನ್ನಡ.
ನಮ್ಮ ಹೆಸರು ಶಂಭು ಪುಂಡ್ಲಿ ಕೋರಿ ರೀ. ನಾವು ಹುಲ್ಯಾಳದವ್ರಿ. ಅಲ್ಲೇ ಕೂಲಿ ತನ ಕೆಲಸ ಮಾಡ್ತೀವಿ.
ಮೊನ್ನೆ ಒಂದು ವಿಡಿಯೋ ವೈರಲ್ ಆಗೈತಿ ನಿಮ್ದು, ಹಲ್ಲೆ ಮಾಡೈತಾರೆ ನಿಮ್ಮ ಮೇಲೆ. ಅವ್ರು ಯಾರು, ಯಾವ ಕಾರಣಕ್ಕೆ ನಿಮ್ಮ ಮೇಲೆ ಹಲ್ಲೆ ಆಯ್ತು, ಏನು ವಿಷಯ ಅದು?
ಅವರು ಕಂಕನೋಡಿ ಅವ್ರಿ. ಒಂದು ಹುಡುಗಿನ ಕಾಡಿ ಅಂತೇಳಿ ಸುಳ್ಳು ಸುಳ್ಳು ಆರೋಪ ಮಾಡಿ ಕಿಸಿಂದ ಬಡ್ದಾರಿ. ನಾನು ಬಟ್ ಮಾತಾಡ್ಸಿ ಬಿಟ್ಟಿಲ್ಲ. ಮೊದಲು ಏನ್ರಿ ಪ್ರೂಫ್ ಅದಾವ ತಂದ್ರಿ ಅವ್ರು. ಪ್ರೂಫ್ ಇಲ್ಲ, ಏನೂ ಇಲ್ಲ. ಪ್ರೂಫ್ ತೊಗೊಂಬಂದ್ರ ಅಂತೇಳಿ ನಾನೇ ಶರಣ ಹಾಕಣ್ರಿ ಒಳಗೆ. ಪ್ರೂಫ್ ಅನ್ಕ ಏನೂ ಇಲ್ರಿ. ಪ್ರೂಫ್ ತೊಗೊಂಬ ಅಂತ ಹೇಳಿ ಇನ್ನಾದ್ರೂ ಅವ್ರು ಎಟ್ಟು ಬಡ್ಯಾರ ಇನ್ನ ಬಡಿವರಕ್ರಿ. ಅದ್ರ ಪ್ರೂಫ್ ಅನ್ಕ ಏನೂ ತರವಾರ ಇನ್ನಾದ್ರು.
ಅವ್ರು ಎಷ್ಟು ಜನ ಇದ್ರು, ಏನಂತ?
ಐದು ಜನ ಇದ್ರಿ. ಅವ್ರ ಹೆಸರ ಈಶ್ವರ ಅತ್ಯಾಪ್ನವ್ರಿ, ನರಸಿಂಹ ಅತ್ಯಾಪ್ನವ್ರಿ, ಮಲ್ಲಪ್ಪ ಅತ್ಯಾಪ್ನವ್ರಿ, ಬಸು ಅತ್ಯಾಪ್ನವ್ರಿ, ಸಿರ್ಸಲ್ ಅತ್ಯಾಪ್ನವ್ರಿ.
ಅವ್ರ ಐದು ಜನ ಕೈಯಲ್ಲಿ ಏನೇನಿದ್ದು, ಅವ್ರ ಕೈಯಲ್ಲಿ ಏನಂತ?
ಈಗ ಮೋಟ್ರ್ ಬಿಚ್ಚು ಪಾಣ ಇರ್ತಾವಲ್ರಿ, ರಿಂಗಿ ಪಾಣಗಳು ಇದ್ದು ರೀ ಎರಡ. ಒಬ್ಬ ಏನತ್ರಿ ಕಲ್ ತೊಗೊಂಡಿದ್ರಿ, ಒಬ್ಬ ಒದ್ಯಾಕತ್ತಿದ್ರಿ. ಆದನ್ಕ ಎಲ್ಲ ವಿಡಿಯೋನ ಮಾಡ್ಯಾರ್ರಿ. ಬೇರೆದವ್ರಲ್ಲಿ ನಿಂತವ್ರು ವಿಡಿಯೋ ಮಾಡ್ಯಾರ್ರಿ. ಅದು ವಿಡಿಯೋನ ಐತ್ರಿ. ಆದ್ರೆ ಇವ್ರು ಅಟ್ಟ ಇದನ್ನ ಅವ್ರ ಕಡೆ ಇದನ್ನ ಇದ್ದು ಅಂದ್ರೆ ರೀ, ಪ್ರೂಫ್ ಇದ್ದು ಅಂದ್ರೆ ನಮ್ಗೆ ಬಂದ್ ತೋರಿಸ್ಕಿಸಿಂದ ಹಿಂಗ್ ಮಾಡಿಪ್ಪ ಅಂತ ಅನ್ಬೇಕ್ರಿ. ಪ್ರೂಫ್ ಇಲ್ಲ, ಏನೂ ಇಲ್ಲ. ಹಿಂಗ್ ಹೇಳ ಕೇಳಾರ ಬಡಿಯಾಕೈತಿ ಬಿಟ್ರಿ ಬರೋ ತಡ ಇಲ್ಲ.